ಶಿಕ್ಷಣ ಕ್ಷೇತ್ರದಲ್ಲಿ ಕ್ರಾಂತಿ ಮಾಡಿರುವ ಸುಮಂತ್ ಕುಮಾರ್ ಜೈನ್ ಅವರ ಸಾಧನೆಯ ಕುರಿತು ಒಂದು ವಿಟಿ ನಿಮ್ಮ ಮುಂದೆ.
ಸುಮಂತ್ ಕುಮಾರ್ ಜೈನ್ ಮೂಲತಃ ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನವರು. ಬರಿಗಾಲಲ್ಲಿ ಬರುತ್ತಿದ್ದ ಜೈನರ ಹುಡುಗ ಸುಮಂತ್ ಕುಮಾರ್ಗೆ ಬಾಲ್ಯದಲ್ಲಿಯೇ ಬೊಗಸೆ ತುಂಬಾ ಕನಸು. ಬದುಕಿನಲ್ಲಿ ಸಾಧಿಸಬೇಕಿದ್ರೆ ಶಿಕ್ಷಣದ ಜೊತೆಗೆ ಶಿಸ್ತು, ದೃಢ ಸಂಕಲ್ಪ, ಪರಿಶ್ರಮ ಅಗತ್ಯ ಎನ್ನುವ ಜೀವನ ಪಾಠವನ್ನ ಉಜಿರೆಯ ರತ್ನ ಮಾನಸದಲ್ಲಿ ಕಲಿತರು. ಬೆಳ್ತಂಗಡಿ ತಾಲೂಕಿನ ಗುರುವಾಯನಕೆರೆಯಲ್ಲಿ ಸುಮಂತ್ ಕುಮಾರ್ ಕಟ್ಟಿ ಬೆಳೆಸುತ್ತಿರುವ ಎಕ್ಸೆಲ್ ಪದವಿ ಪೂರ್ವ ಕಾಲೇಜು ಶಿಕ್ಷಣ ಸಂಸ್ಥೆ ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣ ಒದಗಿಸುತ್ತಿದೆ ಎಂಬ ಪ್ರಖ್ಯಾತಿ ಪಡೆದಿದೆ. ಶಿಕ್ಷಣ ಕ್ಷೇತ್ರದಲ್ಲಿ ಮಾತ್ರವಲ್ಲದೆ ಸಮಾಜಮುಖಿ ಕಾರ್ಯಗಳಲ್ಲಿ ತಮ್ಮನ್ನ ತೊಡಗಿಸಿಕೊಂಡಿರುವ ಸುಮಂತ್ ಕುಮಾರ್ ಜೈನ್ ಅವರಿಗೆ ಈ ಬಾರಿಯ ಪ್ರತಿಷ್ಠಿತ ವಿಜಯರತ್ನ ಪ್ರಶಸ್ತಿ ನೀಡಿ ಸನ್ಮಾನಿಸಲಾಗುತ್ತಿದೆ.
ಕಂಗ್ರ್ಯಾಚುಲೇಷನ್ ಸರ್. ಸುಮಂತ್ ಕುಮಾರ್ ಜೈನ್ ಶಿಕ್ಷಣ ಕ್ಷೇತ್ರದಲ್ಲಿ ಕ್ರಾಂತಿ ಮಾಡಿದ್ದಾರೆ. ಯುವ ಸಮೂಹನೇ ನನ್ನ ಶಕ್ತಿ ಅಂತ ಸಾಧನೆಯ ಮೆಟ್ಟಿಲುಗಳನ್ನ ಹತ್ತುತ್ತಿದ್ದಾರೆ. ಆ ಸಾಧನೆಗೆ ಸ್ಫೂರ್ತಿಯಾಗಿರೋದು, ಬೆನ್ನೆಲುಬಾಗಿ ನಿಂತಿರೋದು ಯಾವಾಗ್ಲೂ ಕೂಡ ತಂದೆ ತಾಯಿಯನ್ನ ದೇವರು ಅಂತೀವಿ. ಅವರ ಸಹಾಯ ಇಲ್ಲದೆ, ಅವರ ಪ್ರೋತ್ಸಾಹ ಇಲ್ಲದೆ, ಅವರ ಶಕ್ತಿ ಇಲ್ಲದೆ ಏನೂ ಕೂಡ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತ. ಹಾಗಾಗಿ ಅವರ ತಂದೆ ತಾಯಿಯೇ ನನ್ನ ಅತಿ ದೊಡ್ಡ ಶಕ್ತಿ ಅಂತ ಹೇಳಿದ್ರು ಸುಮಂತ್ ಕುಮಾರ್ ಜೈನ್. ಇವತ್ತು ವಿಜಯವಾಣಿಯಿಂದ ಕೊಡಲಾಗ್ತಾ ಇರುವ ವಿಜಯರತ್ನ ಎರಡ್ ಸಾವಿರದ ಇಪ್ಪತ್ತೈದು ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಆ ಪ್ರಶಸ್ತಿಯನ್ನ ತಮ್ಮ ಹೆತ್ತ ತಂದೆ ತಾಯಿ ಜೊತೆಗೆ ಅವರು ಸ್ವೀಕಾರ ಮಾಡ್ತಿದ್ದಾರೆ. ಬಹಳ ಹೆಮ್ಮೆ ಅನ್ಸುತ್ತೆ. Thank you sir, once again congratulation sir. ದಯವಿಟ್ಟು ಪ್ರಶಸ್ತಿ ಪಡೆದುಕೊಂಡವರು ಯಾರು ಕೂಡ ಹೋಗಬಾರದು. ಕೊನೆಯದಾಗಿ ಗ್ರೂಪ್ ಫೋಟೋ ಇರುತ್ತೆ. ಇದೇ ಭಾನುವಾರ ವಿಜಯವಾಣಿ ಪತ್ರಿಕೆಯಲ್ಲಿ ನಿಮ್ಮ ಫೋಟೋ ಕೂಡ ಬರುತ್ತೆ. ದಯವಿಟ್ಟು ಯಾರು ಕೂಡ ಹೋಗಬೇಡಿ, ಇಲ್ಲೇ ಕೂತ್ಕೊಳ್ಳಿ.